ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾವು ಪ್ರಧಾನ ಮಂತ್ರಿ ಉದ್ಯೋಗ ಸೃಜನ ಏನು ಈ ಯೋಜನೆ ಇದೆ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ P M E G P ಈ ಸ್ಕೀಮ್ಗೆ ಸಂಬಂಧಿಸಿದಂತೆ ಪದೇ ಪದೇ ಅಂದರೆ ಏನು ನಾವು ಪಬ್ಲಿಕ್ಕಿಗೆ ಏನು ಇದ್ರ ಬಗ್ಗೆ ಕ್ವಶನ್ಸ್ಗಳಿರ್ಬೋದು, ಬಟ್ ಅದ್ರ ಬಗ್ಗೆ ಡೌಟ್ಗಳಿರ್ಬೋದು, ಕಂಪ್ಲೀಟಾಗಿ ನೋಡೋಣ. ಯಾಕೆ ಅಂದರೆ ಇದರಲ್ಲಿ ತಮಗಿರೋವಂಥ ಯಾವುದಾದ್ರೂ ಒಂದು ಡೌಟ್ ಇದ್ದೇ ಇರುತ್ತೆ. ಸೊ ನನಗೆ ಕೂಡ ಕಾಲ್ ಮಾಡೋರೆಲ್ಲ ಪೂರ್ತಿಯಾಗಿ ಕೇಳೋ ಅನ್ನೋ ಒಂದು ಕ್ವಶನ್ನ ಒಂದು ಕ್ಲೀನಾಗಿ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಮತ್ತು ಆನ್ಸರ್ಸ್ ಈ ಥರ ಒಂದು ಕ್ವಶನ್ಸ್ ಮತ್ತು ಆನ್ಸರ್ಸ್ ಒಂದು ರೆಡಿ ಇದೆ. ಸೊ ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ನಾವು ಕೇಳ್ತಾ ಹೋಗಿ ಸಾಕು. ಮೊದಲನೇದಾಗಿ P M E G P ಅಡಿಯಲ್ಲಿ ಅನುಮತಿಸಲಾದ ಗರಿಷ್ಠ ಯೋಜನಾ ವೆಚ್ಚ ಎಷ್ಟು? ನಾನು ಹಿಂದೆ ಕೂಡ ಹೇಳಿದ್ದೀನಿ, ಇದು ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಉತ್ಪಾದನಾ ಘಟಕಕ್ಕೆ ನೀವು ಮೆಷಿನರಿ ಹಾಕಿ ಮಾಡ್ತೀನಿ ಅಂತಂದರೆ ನಿಮಗೆ ಐವತ್ತು ಲಕ್ಷದ ಗಂಟ ಲೋನ್ ಸಿಗುತ್ತೆ. ಅದೇ ನೀವು ಸೇವಾ ಘಟಕಕ್ಕೆ ಅಂದರೆ ನೀವು ಸರ್ವಿಸ್ ಸೆಕ್ಟರ್ಗೆ ಏನಾದರೂ ಮಾಡಿದ್ರೆ, ಅಂದರೆ ಇದು ವ್ಯಾಪಾರಕ್ಕಲ್ಲ, ಸರ್ವಿಸ್ ಸೆಕ್ಟರ್ ಅಂದರೆ ಇವಾಗ ನೀವು ಯಾವುದೋ ಒಂದು ಬೈಕ್ ಗ್ಯಾರೇಜ್ ಹಾಕಿರ್ತೀರ, ಅಲ್ಲಿ ನೀವು ಬೈಕನ್ನು ತೊಗೊಬಂದು ಕೊಟ್ಟರೆ ರಿಪೇರಿ ಮಾಡಿಕೊಡ್ತೀರ. ಸೊ ಅದಕ್ಕೆ ನಿಮಗೆ ಇಪ್ಪತ್ತು ಲಕ್ಷ ಸಿಗುತ್ತೆ. ಸೊ ನೆಕ್ಸ್ಟು ಅದಾದಮೇಲೆ ನಿಮಗೆ ಯೋಜನೆಯ ವೆಚ್ಚದಲ್ಲಿ ಭೂಮಿಯ ವೆಚ್ಚವನ್ನು ಸೇರಿಸಬಹುದೇ? ಅಂದರೆ ನಿಮ್ಮ ಏನೋ ಒಂದು ಪ್ರಾಜೆಕ್ಟಲ್ಲಿ ಏನು ಸಹ ಲೋನ್ಗಂತ ಹಾಕಿರ್ತೀರ, ಅದನ್ನು ನೀವು ಸ್ವಂತವಾಗಿ ನಾನು ಜಾಗ ತೊಗೊಂಡು ಮಾಡೋದಕ್ಕೆ ಭೂಮಿಯ ವೆಚ್ಚ ಇದನ್ನು ಸೇರಿಸ್ಬೋದಾ ಅಂತ ಇದೆ. ಬಟ್ ಇದನ್ನು ನಾವು ತೊಗೊಳೋದಕ್ಕೆ ಬರೋದಿಲ್ಲ. ಸೊ ಭೂಮಿ ವೆಚ್ಚನ ನಾವು ಅದನ್ನು ಕನ್ಸಿಡರ್ ಮಾಡಲ್ಲ. ಸೊ ಏನೇ ಇದ್ರೂ ನೀವು ಮಿಷಿನರಿ ಅಂತ ತೊಗೋಬೋದು, ಇಲ್ಲ ಬಾಡಿಗೆ ಅಂತ ತೊಗೋಬೋದು ಬಿಟ್ಟರೆ, ಅಡ್ವಾನ್ಸ್ ಅಂತ ತೊಗೋಬೋದು ಅಂತ ಬಿಟ್ಟರೆ ಬಾಕಿ ನೀವು ಜಾಗ ತೊಗೊತೀರಿ ಅನ್ನೋದಕ್ಕೆ ಇಲ್ಲಿ ಇದರಲ್ಲಿ ಬರೋದಿಲ್ಲ. ನೆಕ್ಸ್ಟ್ ಮೂರನೇದು ಮಾರ್ಜಿನ್ ಮನಿ, ಸರ್ಕಾರಿ ಸಬ್ಸಿಡಿ ಎಷ್ಟು ಬರುತ್ತದೆ ಅಂತ. ಸೊ ಇದು ನಿಮಗೆ P M E G P ಅಡಿಯಲ್ಲಿ ಫಲಾನುಭವಿಗಳ ವರ್ಗಗಳ ಥರ ಮಾಡಿದ್ದಾರೆ. ಅದು ಯಾವ ರೀತಿ ಅಂತ ನೋಡೋದಾದರೆ, ಒಂದು ಪ್ರದೇಶ ಅಂದರೆ ನೀವು ಯಾವ ಯೂನಿಟ್ ಮಾಡ್ತೀರಾ ಆ ಪ್ರದೇಶದ ಮೇಲೆ ಮಾಡಿದ್ದಾರೆ. ಅದು ನಗರ ಮತ್ತು ಗ್ರಾಮೀಣ. ನಗರ ಅಂತಂದರೆ ನಿಮಗೆಲ್ಲ ಗೊತ್ತಿರೋದೇನೆ, ಟೌನ್ ಲಿಮಿಟ್ ಅಂತ ಏನು ಬರುತ್ತೆ ಅದೆಲ್ಲ ನಗರ ಅಂತ ಬರುತ್ತೆ. ಗ್ರಾಮೀಣ ಅಂತ ಅಂದರೆ ಹಳ್ಳಿ, ಗ್ರಾಮ ಪಂಚಾಯತಿ ಅಂಡರಲ್ಲಿ ಬರೋದೆಲ್ಲ ಹಳ್ಳಿನೇ ಬರುತ್ತೆ. ಸೊ ಇದು ಈ ಥರ ಬರುತ್ತೆ. ಅದರ ಜೊತೆಗೆ ಸಾಮಾನ್ಯ ವರ್ಗ, ಸಾಮಾನ್ಯ ವರ್ಗಕ್ಕೆ ನಗರ ಏನು ತೋರಿಸ್ತವ್ರೆ ಮೇಲ್ಗಡೆ ಫಸ್ಟು, ಅದು ನಿಮಗೆ ಹದಿನೈದು ಪರ್ಸೆಂಟು. ಗ್ರಾಮೀಣ ಭಾಗ ಅಂತ ಏನಿದೆ ಅದು ನಿಮಗೆ ಇಪ್ಪತ್ತ ಐದು ಪರ್ಸೆಂಟು. ಇದ್ರ ಜೊತೆಗೆ ವಿಶೇಷ ಅಂದರೆ ಎಸ್ ಸಿ ಆಗ್ಬೋದು, ಎಸ್ ಟಿ ಆಗ್ಬೋದು, ಒ ಬಿ ಸಿ ಅವರಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ಮಹಿಳೆಯರಾಗ್ಬೋದು, ಆಮೇಲೆ ಟ್ರಾನ್ಸ್ಜೆಂಡರ್ ಆಗ್ಬೋದು, ಸೇರಿದಂತೆ ಮಾಜಿ ಸೈನಿಕರಾಗ್ಬೋದು, ದೈಹಿಕ ವಿಕಲಚೇತನರಾಗ್ಬೋದು. ಅದಾದಮೇಲೆ ನಿಮಗೆ ಎನ್ ಇ ಆರ್ ಅಂತ ಬರುತ್ತೆ ಮತ್ತು ಬೆಟ್ಟ ಮತ್ತು ಗಡಿ ಪ್ರದೇಶಗಳು, ಮಹತ್ವಾಕಾಂಕ್ಷೆ ಜಿಲ್ಲೆಗಳು ಇತ್ಯಾದಿ. ಇವರಿಗೆಲ್ಲ ಯಾವ ಥರ ಬರುತ್ತೆ ಅಂತ ಅಂದರೆ ಇಪ್ಪತ್ತೈದು ಪರ್ಸೆಂಟು ನಗರಕ್ಕೆ ಬರುತ್ತೆ, ಮೂವತ್ತೈದು ಪರ್ಸೆಂಟು ನಿಮಗೆ ಗ್ರಾಮೀಣ ಭಾಗಕ್ಕೆ ಸೇರಿಕೊಳ್ಳುತ್ತೆ. ನಂತರ ನಿಮಗೆ ಯೋಜನಾ ವೆಚ್ಚದ ಘಟಕಗಳು ಯಾವುವು ಅಂತ ಇದೆ. ಅಂದರೆ ಯೋಜನಾ ವೆಚ್ಚದ ಘಟಕಗಳು ಅಂದರೆ ಬಂಡವಾಳ ವೆಚ್ಚ, ಅವಧಿ ಸಾಲ, ಕಾರ್ಯನಿರತ ಬಂಡವಾಳ ಮತ್ತು ಯೋಜನಾ ವೆಚ್ಚದ ಹತ್ತು ಪರ್ಸೆಂಟ್ ಸಾಮಾನ್ಯ ವರ್ಗದ ಸಂದರ್ಭದಲ್ಲಿ ಸ್ವಂತ ಕೊಡುಗೆಯಾಗಿ ಮತ್ತು ದುರ್ಬಲ ವರ್ಗದವರ ಸಂದರ್ಭದಲ್ಲಿ ಯೋಜನಾ ವೆಚ್ಚ. ಅಂದರೆ ಇದು ನಿಮ್ಮ ಕಾಂಟ್ರಿಬ್ಯೂಷನ್ ಅಮೌಂಟ್ ಆಗಿರುತ್ತೆ. ಆ್ಯಸ್ ಪರ್ ಏನು ಸ್ಕೀಮು ಗೈಡ್ಲೈನ್ ಏನು ಹೇಳುತ್ತೆ ಅಂತಂದರೆ, ನಿಮ್ಮ ಪ್ರಾಜೆಕ್ಟ್ ಕಾಸ್ಟಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ನು ಮುಂಚಿತವಾಗಿ ನೀವು ಅಕೌಂಟ್ಗೆ ಐದರ ಐದು ಪರ್ಸೆಂಟು ಅಲ್ಲ ಮೊದಲೇ ಹೇಳಿದ್ದೀನಲ್ವ, ಸೊ ಅದರಲ್ಲಿ ನಿಮಗೆ ಐದು ಪರ್ಸೆಂಟ್ ಬರುತ್ತೆ. ಇನ್ನು ದುರ್ಬಲ ಏನೋ ಇವ್ರದ್ದೆಲ್ಲ ಇರುತ್ತೆ ಅಂತಂದರೆ ಐದು ಹತ್ತು ಪರ್ಸೆಂಟ್ ಅಂತ ಡಿವೈಡ್ ಆಗಿರುತ್ತೆ. ಸೊ ನೆಕ್ಸ್ಟು ಅದಾದಮೇಲೆ ಫಲಾನುಭವಿಗಳು ಯಾರು ಅದು ಹೇಳೋದಾದರೆ ವೈಯಕ್ತಿಕ ಉದ್ಯಮಿಗಳು ಮಾತ್ರ. ಅಂದರೆ ಯಾವ ಥರ ಅಂತಂದರೆ ಫಲಾನುಭವಿಗಳು ಯಾರಪ್ಪ ಅಂತ ಬಂದರೆ ಒಬ್ಬರೇ, ಇದರಲ್ಲಿ ಪಾರ್ಟ್ನರ್ಶಿಪ್ ಅಂತ ಬರಲ್ಲ. ಈಗ ನಾನು ಮತ್ತು ನನ್ನ ಫ್ರೆಂಡ್ ಸೇರಿ ನಾನು ಮಾಡ್ತೀನಿ ಈ ಒಂದು ಪ್ರಾಜೆಕ್ಟ್ನ ಅಂದರೆ ಅದು ಕನ್ಸಿಡರ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದಾದಮೇಲೆ ನಿಮಗೆ ನೀವು ಏನೋ ಅಣ್ಣ ತಮ್ಮಂದಿರು ಮಾಡ್ತೀನಿ ಅಂದರೆ ಬರಲ್ಲ, ಒಬ್ಬರ ಹೆಸ್ರಲ್ಲಿ ಮಾತ್ರ ಹಾಕೋದಕ್ಕೆ ಅವಕಾಶ ಇರುತ್ತೆ, ಅವರ ಹೆಸರಲ್ಲೇ ನೀವು ತಗೋಬೇಕಾಗಿರುತ್ತೆ. ಸೊ ಇದು ನಿಮ್ಮ ಇದು ಬಂದು ಫಲಾನುಭವಿಗಳ ಆಗಿರ್ತಾರೆ. ಅದಾದಮೇಲೆ ನಾವು ನೋಡೋದಾದರೆ ಏಜೆನ್ಸಿಗಳು ಯಾವ್ದ್ಯಾವುದು ಅಂತ ಬರುತ್ತೆ. ಅಂದರೆ ನಿಮಗೆ ಹಣಕಾಸು ಏಜೆನ್ಸಿಗಳು ಯಾವುದು ಅಂತ ಬರುತ್ತೆ. ನಾವು ಹೇಳಿದ್ದೀನಿ ಹಿಂದೆಯೂ ಕೂಡ. ಸೊ ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಯಾವುದ್ಯಾವುದಿದೆ ಅದೆಲ್ಲ ಬರುತ್ತೆ. ಎಲ್ಲ ಸಾರ್ವಜನಿಕ ವಲಯದ ಬ್ಯಾಂಕುಗಳು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು, S I D D B I ಮತ್ತು ಖಾಸಗಿ ಸ್ಕೆಡ್ಯೂಲ್ ಏನಿದೆ ವಾಣಿಜ್ಯ ಬ್ಯಾಂಕುಗಳು ಆರ್ ಬಿ ಐನಿಂದ ನಿಯಂತ್ರಿಸಲ್ಪಡುತ್ತವೆ ಮತ್ತು ಕಾಳಜಿಯ ರಾಜ್ಯದ ಎಸ್ ಎಲ್ ಎಮ್ ಸಿಯಿಂದ ಅನುಮೋದಿಸಲಾಗಿದೆ. ನ್ಯಾಷನಲೈಸ್ ಬ್ಯಾಂಕ್ ಅಂತ ಏನು ಬರುತ್ತೆ ಅವೆಲ್ಲ ಬರುತ್ತೆ. ಪ್ರೈವೇಟ್ ಬ್ಯಾಂಕಲ್ಲೂ ಕೂಡ ಕೆಲವೊಂದು ಆರ್ ಬಿ ಐಯಿಂದ ಅಂದರೆ ಏನು ನೀವು ಈ ಒಂದು ಗೈಡ್ಲೈನ್ ತೊಗೊಂಡಿರ್ತಾರೆ ಅವ್ರು ಬರುತ್ತೆ. ನಾನು ಈ ಹಿಂದೆ ಒಂದು ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ ಅದು ಯಾವ್ದ್ಯಾವುದು ಅಂತ ಇದೆ, ಅದನ್ನು ಕೂಡ ನೀವು ನೋಡ್ಬೋದಾಗುತ್ತೆ. ನೆಕ್ಸ್ಟು ಫಲಾನುಭವಿಯು ತನ್ನ ಅಥವಾ ಅವಳ ಅರ್ಜಿ ಯೋಜನೆಯಲ್ಲಿ ಅರ್ಜಿ ಯೋಜನೆ ಎಲ್ಲಿ ಸಲ್ಲಿಸಬೇಕು ಅಂತ ಇದೆ. ಸೊ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅಂತ ಕೊಟ್ಟಿದ್ದಾರೆ. ಫಲಾನುಭವಿಯು K V I C website, K V I C online government ಏನಿದೆ G O V dot in P M E G ಪೋರ್ಟಲ್ನಲ್ಲಿ ತನ್ನ ಅಥವಾ ಅವಳ ಅರ್ಜಿ ಪ್ರಾಜೆಕ್ಟನ್ನು ಆನ್ಲೈನಲ್ಲಿ ಸಲ್ಲಿಸಬಹುದು. K V I C, K V I B, D I C ಕಾಯರ್ನ ಕಚೇರಿ ವಿಳಾಸಗಳ ಪಟ್ಟಿ ನಮ್ಮ ವೆಬ್ಸೈಟ್ನಲ್ಲಿ ಲಭ್ಯವಿದೆ ಅಂತ ಇದೆ. ಏನು ಈ ಒಂದು ವೆಬ್ಸೈಟಲ್ಲಿ ನಿಮಗೆ ಈ ಒಂದು ಅಪ್ಲಿಕೇಶನ್ ಏನಿದೆ, ನಿಮ್ಮ ಫಲಾನುಭವಿ ಅಪ್ಲಿಕೇಶನ್ ಎಲ್ಲೆಲ್ಲಿ ಹಾಕ್ಬೋದು ಅಂತ ಇದೆ ಅನ್ನೋದಕ್ಕೆ ನೀವು K V I C online ಅಂತ ಹೊಡೆದ್ರೆ ಸಾಕು, ಬರುತ್ತೆ ನಿಮಗೆ. ಇಲ್ಲ ಅಂತಂದರೆ P M E G portal ಅಂತ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಆ ಪೋರ್ಟಲ್ ನಿಮ್ಗೆ ಅಲ್ಲಿ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಇಲ್ಲಿ ನೆಕ್ಸ್ಟು ನಿಮ್ಗೆ ನಂತರ ತೋರಿಸಿರೋದು ಯಾವುದಪ್ಪ ಅಂತಂದರೆ K V I C, K V I B, D I C, coir ಅಂತ ಇದೆ. K V I C, K V I B, D I C ನಿಮಗೆಲ್ಲ ಗೊತ್ತಿರುವಂಥದ್ದೇನೆ. ನಿಮಗೆ ಕೆ ವಿ ಐ ಸಿ ಅಂತ ಬಂದರೆ ಇದು ಸ್ಟೇಟು ಬರುತ್ತೆ, ಅಂದರೆ ಸ್ಟೇಟಲ್ಲಿ ಒಂದೇ ಇರುತ್ತೆ, ಬ್ಯಾಂಗ್ಳೂರು ಬರುತ್ತದು. ಅದು ನಿಮಗೆ ಕೆ ಆರ್ ಪುರಮಲ್ಲಿ ಆಫೀಸಲ್ಲಿ ಆಫೀಸ್ ಇರುತ್ತೆ, ನೀವೇನಲ್ಲಿ ಹೋಗೋ ಅವಶ್ಯಕತೆ ಇರಲ್ಲ. ಅವರೇ ನಿಮಗೆ ಫೋನ್ ಮಾಡಿ ಇಂಟರ್ವ್ಯೂ ಮಾಡಿ ನಿಮ್ಮ ಪ್ರಾಜೆಕ್ಟ್ನ ಕಳಿಸ್ಕೊಡ್ತಾರೆ. Next K V I B ಬಂದು ನಿಮ್ಮ ಆ ಜಿಲ್ಲೆನ ಖಾದಿ ಬೋ ಖಾದಿ ಬೋರ್ಡ್ ಬರುತ್ತೆ, ಅದು ನಿಮಗೆ ಇರುತ್ತೆ, ಜಿಲ್ಲೆಗೊಂದಿರುತ್ತೆ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ನಂತರ ನಿಮಗೆ ಡಿ ಎ ಸಿ ಅಂತ ಇದೆ, ಅದು ನಿಮಗೆ ಡಿಸ್ಟಿಕ್ ಇಂಡಸ್ಟ್ರಿ ಸೆಂಟರ್ ಅಂತ ಬರುತ್ತೆ. ಇದು ನಿಮಗೆ ಇದು ಜಿಲ್ಲೆಯಲ್ಲೇ ಬರುತ್ತೆ. ಸೊ ಇದು ಕೂಡ ನಿಮಗೆ ಕೈ ಜಿಲ್ಲಾ ಕೈಗಾರಿಕಾ ಕೇಂದ್ರ, ಎಲ್ಲ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಗೆ ಸಂಬಂಧಪಟ್ಟಿರುತ್ತೆ.
ಸೆಟ್ ಆಗಿದ್ದಾರೆ ಇಬ್ರು ಬ್ಯಾಟರ್ಸ್ ನೀವು ನೋಡಿದ್ರೆ. ಪಾರ್ಟ್ನರ್ಶಿಪ್ ಕೂಡ ಇಪ್ಪತ್ಮೂರು ಬಂದಿರೋದು ಹತ್ತೊಂಬತ್ತು ಡೆಲಿವರಿಯಲ್ಲಿ.
ನೆಕ್ಸ್ಟು ಕಾಯರ್ ಅಂತ ಇದೆ. ನೀವು ಕಾ ಅಂದರೆ ಈ ಒಂದು ಸ್ಕೀಮಲ್ಲಿ ಕಾಯರಲ್ಲಿ ಏನಾದರೂ ನೀವು ತೊಗೋತೀನಿ ಅಂತಂದರೆ ನೀವು ಕಾಯರ್ನ ಸೆಲೆಕ್ಟ್ ಮಾಡ್ಬೋದಾಗುತ್ತೆ.
ಟೂ ಇಯರ್ ತಗೊಂಡ್ರು. ಪಾರ್ಟ್ನರ್ಶಿಪ್ ಮೇಲೆ ಫೋಕಸ್ ಮಾಡಬೇಕು. ಅವ್ರಿಗೆ ಗೊತ್ತು, ಪೇಸರ್ಸ್ ಬಂದಾಗ ಈಸಿ ಆಗುತ್ತೆ.
ಇದು ಕೂಡ ನಿಮ್ಗೆ ನೀವು ಅಲ್ಲಿ ಆನ್ಲೈನಲ್ಲಿ ನೀವು ಯಾವುದೇ ಡಿ ಎ ಸಿ ಆಗ್ಬೋದು, ಕೆ ವಿ ಐ ಬಿ ಆಗ್ಬೋದು, ಏನೇ ನೀವು ಸೆಲೆಕ್ಟ್ ಮಾಡಿದ್ರು ಕೂಡ ನಿಮಗೆ ಅಲ್ಲಿ ಅಡ್ರೆಸ್ಸು ಕಂಪ್ಲೀಟಾಗಿ ಬರುತ್ತೆ, ನೀವಲ್ಲಿ ಚೆಕ್ ಮಾಡ್ಬೋದಾಗುತ್ತೆ.
ಅವ್ರನ್ನೇ.
ನಂತರ ನಿಮಗೆ ಉದ್ಯೋಗದ ಮಾನದಂಡ ಏನು ಅಂತ ಇದೆ. ಗ್ರಾಮೀಣ ನಗರ ಪ್ರದೇಶದಲ್ಲಿ ನೆಲೆಗೊಂಡಿರುವ ಯಾವುದೇ ಗ್ರಾಮೋದ್ಯೋಗ ಋಣಾತ್ಮಕ ಪಟ್ಟಿಯಲ್ಲಿ ನಮೂದಿಸಿರುವುದನ್ನು ಹೊರತುಪಡಿಸಿ ಯಾವುದೇ ಸರಕುಗಳನ್ನು ಉತ್ಪಾದಿಸುತ್ತದೆ ಅಥವಾ ಯಾವುದೇ ಸೇವೆಯನ್ನು ಸಲ್ಲಿಸುತ್ತದೆ ಮತ್ತು ಇದರಲ್ಲಿ ಪೂರ್ಣ ಸಮಯದ ಕುಶಲಕರ್ಮಿಗಳು ಅಥವಾ ಕೆಲಸಗಾರರ ಪ್ರತಿ ತಲೆಯ ಸ್ಥಿರ ಬಂಡವಾಳ ಹೂಡಿಕೆಯು ಬಯಲು ಪ್ರದೇಶದಲ್ಲಿ ರು ಮೂರು ಲಕ್ಷ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ನಾಲ್ಕು ಲಕ್ಷ ಮತ್ತು ಮ ಲಕ್ಷಗಳು ಅಂತ ಇಲ್ಲಿ ತೋರಿಸುತ್ತೆ. ಉದ್ಯೋಗದ ಮಾನದಂಡಗಳು ಅಂತ ಕೇಳಿರೋದು ಇದು ನಿಮಗೇನು ಅವಶ್ಯಕತೆ ಇಲ್ಲ. ನೆಕ್ಸ್ಟು ಗ್ರಾಮೀಣ ಪ್ರದೇಶ ಎಂದರೆ ಏನು ಅಂತ ಏನು ಕೇಳಿದೆ. ಜನಸಂಖ್ಯೆಯನ್ನು ಲೆಕ್ಕಿಸದೆ ರಾಜ್ಯ ಕೇಂದ್ರಾಡಳಿತ ಪ್ರದೇಶದ ಆದಾಯ ದಾಖಲೆಗಳ ಪ್ರಕಾರ ಗ್ರಾಮ ಎಂದು ವರ್ಗೀಕರಿಸಿದ ಯಾವುದೇ ಪ್ರದೇಶ, ಎಲ್ಲ ಪ್ರದೇಶಗಳು ಸಂಖ್ಯೆಯನ್ನು ಲೆಕ್ಕಿಸದೆ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಅನುಸರಿಸುತ್ತವೆ. ಅಂದರೆ ಗ್ರಾಮೀಣ ಪ್ರದೇ ಪ್ರದೇಶ ಅಂತಂದರೆ ನಿಮಗೆ ಹಳ್ಳಿ ಭಾಗ ಅಂತ ಏನು ಬರುತ್ತೆ ಅಂದರೆ, ನೀವು ಇದು ಸಿಂಪಲ್ಲಾಗಿ ಅರ್ಥ ಹೇಳೋದಾದರೆ, ನೀವು ಪಂಚಾಯಿತಿ ಅಂಡರಲ್ಲಿ ನಿಮ್ಮ ಒಂದು ಊರು ಸೇರಿದರೆ ಅದು ಗ್ರಾಮೀಣ ಅಂತ ಕನ್ಸಿಡರ್ ಮಾಡ್ತಾರೆ. ಇದು ಕೂಡ ನಿಮಗೆ ಜನಸಂಖ್ಯಾ ದೃಢೀಕರಣ ಪತ್ರನ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲೇ ಕೊಡ್ತಾರೆ, ಪಾಪ್ಯುಲೇಷನ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಸೊ ಅದನ್ನು ನೀವು ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೀವು ತೊಗೊಂಡೋಗಿ ಕೊಟ್ಟರೆ ಸಾಕಾಗಿರುತ್ತದೆ. ನಂತರ ವಯಸ್ಸಿನ ಮಿತಿ ಏನು, ಇದಕ್ಕೆ ಏಜ್ ಲಿಮಿಟ್ ಏನು ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ನಿಮಗೆ ಹದಿನೆಂಟು ವರ್ಷ ಮೇಲ್ಪಟ್ಟ ಯಾವುದೇ ವಯಸ್ಕ ಫಲಾನುಭವಿಯು P M E G P ಅಡಿಯಲ್ಲಿ ಸಹಾಯಕ್ಕೆ ಅರ್ಹರಾಗಿರುತ್ತಾರೆ. ನಿಮಗೆ ಸಿಂಪಲ್ಲಾಗಿ ಹೇಳೋದಾದರೆ ಇದಕ್ಕೆ ಹದಿನೆಂಟು ವರ್ಷ ಆಗಿದ್ದರೆ ಸಾಕು, ಏಜ್ ಲಿಮಿಟ್ ಕೂಡ ಎಲ್ಲೂ ಇಲ್ಲ. ನೆಕ್ಸ್ಟ್, ಯೋಜನೆಯ ಮುಖ್ಯ ಮಾನದಂಡಗಳು ಯಾವುವು? ಇದು ಗ್ರಾಮೀಣ ಪ್ರದೇಶದ ಮಾನದಂಡಗಳನ್ನು ಪೂರೈಸಿ ಪೂರೈಸಬೇಕು. ಗ್ರಾಮೀಣ ಪ್ರದೇಶದ ಯೋಜನೆಗೆ ತಲಾ ಹೂಡಿಕೆ, ಸ್ವಂತ ಕೊಡುಗೆ, ಋಣಾತ್ಮಕ ಪಟ್ಟಿ ಮತ್ತು ಘಟಕವು ಹೊಸದಾಗಿರಬೇಕು. ನೋಡಿ, ಇದು ಕ್ಲೀನಾಗಿ ಇಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಇದು ಗ್ರಾಮೀಣ ಪ್ರದೇಶದ ಮಾನದಂಡಗಳನ್ನು ಪೂರೈಸಬೇಕು.
ಅಂದರೆ ನಿಮ್ಮ ಒಂದು ಪ್ರ ನೀವು ಗ್ರಾಮೀಣ ಪ್ರದೇಶಕ್ಕೆ ಬರ್ತೀನಿ ಅಂತಂದರೆ ಅಲ್ಲಿ ಜನಸಂಖ್ಯೆ ದೃಢೀಕರಣ ಪತ್ರನ ನೀವು ಕೊಟ್ಟೇ ಕೊಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಸ್ವಂತ ಕೊಡುಗೆ ಅಮೌಂಟ್ ಏನಿದೆ ಅದನ್ನು ಕೂಡ ನೀವು ಕೊಡಬೇಕಾಗುತ್ತೆ. ಅಂದರೆ ಕಾಂಟ್ರಿಬ್ಯೂಷನ್ ಮೇಲ್ಗಡೆ ಹೇಳಿದ್ನಲ್ವ, ಫೈವ್ ಪರ್ಸೆಂಟ್ ಇಲ್ಲ ಅಂದರೆ ಟೆನ್ ಪರ್ಸೆಂಟ್ ಅಂತ, ಅದು ಕೂಡ ಅದು ಇಲ್ಲಿ ನಿಮಗೆ ಕನ್ಸಿಡರ್ನ ಮಾಡ್ತಾರೆ. ನೆಕ್ಸ್ಟ್ ಅದಕ್ಕೆ ಋಣಾತ್ಮಕ ಪಟ್ಟಿ ಮತ್ತು ಘಟಕವು ಹೊಸದಾಗಿರಬೇಕು. ಅಂದರೆ ನಿಮಗೆ ಘಟಕ ಹೊಸದಾಗಿರಬೇಕು. ಅಂದರೆ ನಿಮಗೆ ಹಳೆಯದು ನಿಮಗೆ ಆಲ್ರೆಡಿ ರನ್ನಿಂಗ್ ಇದೆ, ನಾನು ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ನನ್ನ ಹತ್ರ ಆಲ್ರೆಡಿ ಇದೆ ಅಂತ ಅಂತೇನಾದರೂ ಇದ್ದರೆ ಅದು ನಿಮಗೆ ಕನ್ಸಿಡರ್ ಮಾಡಲಿಕ್ಕೆ ಬರೋದಿಲ್ಲ. ಇದು ಹೊಸ್ದಾಗಿ ಮಾಡ್ತಾ ಇರೋರಿಗೆ ಮಾತ್ರ ಅವಕಾಶ ಇರೋದ್ರಿಂದ ಸೊ ಹೊಸ್ದಾಗಿ ಏನಿದೆ ಅದನ್ನು ಮಾತ್ರ ನಾವಿಲ್ಲಿ ಚೆಕ್ ಮಾಡ್ಬೋದಾಗುತ್ತೆ. ಅದಾದಮೇಲೆ ನಂತರ ಇ ಡಿ ಪಿ ತರಬೇತಿ ಕಡ್ಡಾಯವೇ? ಹೌದು, ಇದರಲ್ಲಿ ನಿಮಗೆ ಯಾವ ಥರ ಬರುತ್ತೆ ಅಂತ ಹೇಳ್ತೀನಿ ಕೇಳಿ. ಪಿ ಎಮ್ ಇ ಜಿ ಪೋರ್ಟಲ್ ಮೂಲಕ ಎಮ್ ಎಮ್ ಕ್ಲೈಮ್ ಮಾಡುವ ಮೊದಲು ಯೋಜನೆಗಾಗಿ ಹತ್ತು ಕೆಲಸದ ದಿನಗಳ ಇ ಡಿ ಪಿ ತರಬೇತಿಯು ಐದು ಲಕ್ಷಕ್ಕಿಂತ ಹೆಚ್ಚು ವೆಚ್ಚವಾಗುತ್ತದೆ ಮತ್ತು ಫಲಾನುಭವಿಯಿಂದ ಐದು ಲಕ್ಷದವರೆಗೆ ಯೋಜನೆಯ ವೆಚ್ಚದ ಐದು ಕೆಲಸದ ದಿನಗಳ ತರಬೇತಿ ಕಡ್ಡಾಯವಾಗಿದೆ. ರು ಎರಡು ಲಕ್ಷದವರೆಗೆ ಯೋಜನೆಗಳಿಗೆ ಇ ಡಿ ಪಿ ತರಬೇತಿ ಕಡ್ಡಾಯವಲ್ಲ. ನೋಡಿ, ಇಲ್ಲಿ ನಿಮಗೆ ಯಾವ ಥರ ಇದೆ ಅಂತಂದರೆ, ನಿಮಗೆ ಏನು ಈ ಐದು ಲಕ್ಷಕ್ಕಿಂತ ಜಾಸ್ತಿ ನೀವು ಲೋನ್ನ ಅಮೌಂಟು ತೊಗೊಂಡಿರ್ತೀರ, ನಿಮಗೆ ಹತ್ತು ಲಕ್ಷ ಹತ್ತು ದಿನ ಅಂದರೆ ನಿಮ್ಮ ಹತ್ತು ದಿನ ಅಂತ ಏನು ಬರುತ್ತೆ, ಲೆವೆನ್ ಡೇಸ್ ಆಗುತ್ತೆ ಆ್ಯಕ್ಚುಲಾಗಿ ಮಾಡಬೇಕಾದ್ರೆ. ಹನ್ನೊಂದು ದಿವಸ, ಹತ್ತು ದಿವಸ, ಹನ್ನೊಂದು ದಿವಸ ಅಂತ ಬರುತ್ತೆ. ಸೊ ಅದರಲ್ಲಿ ನಿಮಗೆ E D P training certificate ದಿವಸಕ್ಕೊಂದೊಂದು exam ಇರುತ್ತೆ, ಉದ್ಯಮಿ ಆ್ಯಪ್ ಅಂತ ಬರುತ್ತೆ, ಅಲ್ಲಿ ನೀವು ಇದನ್ನು ತೊಗೊಳ್ಳೇಬೇಕಾಗುತ್ತೆ. ನಂತರ ನಾವು ಹೇಳೋದಾದರೆ ನಿಮಗೆ ಐದು ಲಕ್ಷದ ಒಳಗಡೆ ಇದ್ದರೆ ನಿಮಗೆ ಕೇವಲ ಐದು ದಿನದ ಒಳಗಡೆ ತರಬೇತಿ ಬರುತ್ತೆ, ಅದು ಕೂಡ ನೀವು ಅಟೆಂಡ್ ಮಾಡಲೇಬೇಕಾಗುತ್ತೆ. ನಿಮ್ಮ ಒಂದು ಯೋಜನಾ ವೆಚ್ಚ ಏನಾದರೂ ಅಂದರೆ ನೀವು ತಗೊಳ್ಳೋ ಅಮೌಂಟ್ ಏನಾದರೂ ಎರಡು ಲಕ್ಷದ ಒಳಗಡೆ ಇದ್ದರೆ ಮಾತ್ರ ನಿಮಗೆ ಇ ಡಿ ಪಿ ಕಡ್ಡಾಯ ಇಲ್ಲ. ಅಂದರೆ ನೀವು ಇ ಡಿ ಪಿ ಸರ್ಟಿಫಿಕೇಟ್ ಬೇಕು ಅಂತ ಏನಿಲ್ಲ, ಸೊ ಅದಿಲ್ಲ ಅಂದರೂ ನಡೆಯುತ್ತೆ. ಎರಡು ಲಕ್ಷದ ಒಳಗಡೆ ಇದ್ದರೆ ಮಾತ್ರ. ಎರಡು ಲಕ್ಷ ಮೀ ಎರಡರಿಂದ ಐದು ಲಕ್ಷದ ಒಳಗಡೆ ಇದ್ದರೆ ನಿಮಗೆ five days E D P ತೊಗೋಬೇಕಾಗುತ್ತೆ. ಐದು ಲಕ್ಷ ದಾಟಿದ್ರೆ ನಿಮಗೆ eleven days, ten days, eleven days ಆಗೇ ಆಗುತ್ತೆ. ಸೊ ಅಷ್ಟು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಮೇಲಾದ ಮೇಲಾಧಾರ ಭದ್ರತೆ ಕಡ್ಡಾಯವೇ? ಆರ್ ಬಿ ಐ ಮಾರ್ಗಸೂಚಿಗಳ ಪ್ರಕಾರ ಯೋಜನೆಯು ಈ P M E G P ಸಾಲಗಳ ಅಡಿಯಲ್ಲಿ ಹತ್ತು ಲಕ್ಷಗಳು ಮೇಲಾಧಾರ ಭದ್ರತೆಯಿಂದ ಮುಕ್ತವಾಗಿದೆ. C G T M S E ರು ವರೆಗೆ ಯೋಜನೆಗೆ ಮೇಲಾಧಾರ ಖಾತರಿಯನ್ನು ಒದಗಿಸಿದೆ ಎರಡು ಕೋಟಿ.
ಸೊ ಇದು ನಿಮಗೆ ಏನು ಹೇಳುತ್ತೆ ಅಂತಂದರೆ, P M E G P ಸಾಲದ ಅಡಿಯಲ್ಲಿ ಹತ್ತು ಲಕ್ಷ ಏನಾದರೂ ನಿಮ್ಮ ಅಮೌಂಟು ದಾಟಿದೆ ಅಂತ ಅಂದರೆ ಭದ್ರತೆ ಮುಕ್ತವಾಗಿರೋದು, ನಿಮಗೇನು ಸಾಲ ಅಂದರೆ ನಿಮಗೇನು ಶ್ಯೂರಿಟಿ ಕೊಡಬೇಕು ಅಂತ ಏನು ಹೇಳಿಲ್ಲ ಅವರು. ಸೊ ಅದರಲ್ಲಿ ನಿಮಗೇನಾಗುತ್ತೆ, C G T M S C ವರೆಗೆ ಇದು ಒಂದು ಇನ್ಸೂರೆನ್ಸ್ ಥರ ಮಾಡಿಸ್ತಾರೆ. ಇದು ನಿಮಗೆ ಎರಡು ಕೋಟಿ ಗಂಟ ಕ್ಲೈಮ್ ಆಗುತ್ತೆ. ಸೊ ನೀವು ಇದನ್ನು ಮಾಡಿಸಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಕಟ್ಟಬೇಕಾಗುತ್ತೆ. ಸೊ ನಿಮಗೆ ಭದ್ರತೆ ಇಲ್ಲ ಅಂದಾಗ ನೀವು ಈ ಈ ಒಂದು ಐಡಿಯಾನ ಅವ್ರಿಗೆ ಕೊಡ್ಬೋದಾಗುತ್ತೆ ನೀವು. ನೆಕ್ಸ್ಟ್ ನೋಡೋದಾದರೆ, ಯೋಜನೆಯ ತಯಾರಿಯಲ್ಲಿ ಫಲಾನುಭವಿಗೆ ಸಹಾಯವಾಣಿ ಯಾವುದು? ಮಾದರಿ ಯೋಜನೆಗಳು ಪಿ ಎಮ್ ಇ ಜಿ ಪೋರ್ಟಲ್ನಲ್ಲಿ ಲಭ್ಯವಿದೆ. ಅಂದರೆ ನೀವು ಒಂದು ಪ್ರಾಜೆಕ್ಟ್ ಮಾಡ್ತೀರಲ್ಲ, ಪ ನಿಮ್ಮ ಸಹಾಯವಾಣಿ ನಿಮಗೇನಾದ್ರು ಅದರಲ್ಲಿ ತೊಂದರೆ ಆದಾಗ ಅದು ಹೆಲ್ಪ್ಲೈನ್ ಅಂತ ಹೇಳ್ತಾರಲ್ಲ, ನಿಮಗೆ ಆ website K V S C online ಅಂತ ಏನಿದೆ ಆ ವೆಬ್ಸೈಟ್ಗೆ ಹೋದರೆ ನಿಮಗೆ ಅದು ಕಂಪ್ಲೀಟಾಗಿ ನಿಮಗೆ ಸಿಗುತ್ತೆ. ಅದಾದಮೇಲೆ ಯೋಜನೆಯ ತಯಾರಿಯಲ್ಲಿ ಆಯ್ತಲ್ವ, ಒಬ್ಬ ವಾಣಿಜ್ಯೋದ್ಯಮ ಉದ್ಯಮಕ್ಕೆ ಉದ್ಯಮಿ ಒಂದಕ್ಕಿಂತ ಹೆಚ್ಚು ಯೋಜನೆಗಳನ್ನು ಸಲ್ಲಿಸಬಹುದೇ? ಇಲ್ಲ, ಇದು ಬಂದು ಒಂದು ಅಷ್ಟೆ. ಇಲ್ಲ. ಕುಟುಂಬದ ವ್ಯಾಖ್ಯಾನ ಏನು? ಸ್ವಯಂ ಮತ್ತು ಸಂಗಾತಿ ಅಷ್ಟೇ. ಒಂದು ಕುಟುಂಬ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಿದೆ ಸೊ ಅದೇ ಫೈನಲ್ ಆಗಿರುತ್ತೆ, ಅದೇ ನಿಮ್ಮ ಕುಟುಂಬ ಅಂತ ತೋರಿಸುತ್ತೆ ಅಷ್ಟೇ. ನಗರ ಪ್ರದೇಶದಲ್ಲಿ ಘಟಕ ಸ್ಥಾಪಿಸಬಹುದೇ? ಎಲ್ಲ ಅನುಷ್ಠಾನ ಏಜೆನ್ಸಿಗಳ ಮೂಲಕ ಹೌದು. ಅಂದರೆ ನಗರ ಪ್ರದೇಶದಲ್ಲೂ ಮಾಡಬಹುದು, ಸಬ್ಸಿಡಿ ಕಡಿಮೆ ಸಿಗುತ್ತೆ ಅಷ್ಟೇ, ಹತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ ಅಷ್ಟೇ. ಟೌನ್ ಲಿಮಿಟಲ್ಲಿ ಬರುತ್ತೆ. ಯಾಕೆ ಅಂದರೆ ನಿಮಗೆ ವ್ಯಾಪಾರ ಜಾಸ್ತಿ ಆಗೋದ್ರಿಂದ ಸೊ ಅಲ್ಲಿ ನಿಮಗೆ ಯಾವುದೇ ರೀತಿ ಲಾಸ್ ಅಂತ. ಅದಾದಮೇಲೆ ಆಸ್ ಅಸ್ತಿತ್ವದಲ್ಲಿರುವ ಘಟಕವು P M E G P ಅಡಿಯಲ್ಲಿ ಹಣವನ್ನು ಪಡೆಯಬಹುದೇ? ಇಲ್ಲ. ಅಸ್ತಿತ್ವದಲ್ಲಿರುವ ಯೂನಿಟ್ಗಳಿಗೆ ಎರಡನೇ ಸಾಲವನ್ನು ಹೊರತುಪಡಿಸಿ ಹೊಸ ಘಟಕ ಮಾತ್ರ ಅರ್ಹವಾಗಿರುತ್ತದೆ. ಅಂದರೆ ನಿಮಗೆ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದಾರೆ, ನಿಮ್ಮದೇನಾದರೂ ಅಂದರೆ ಅಸ್ತಿ ಅಂದರೆ ನಿಮ್ಮಲ್ಲಿ ಆಲ್ರೆಡಿ ಏನಾದರೂ ಯೂನಿಟ್ ಇದ್ದರೆ ಈ P M E G P ಸ್ಕೀಮಲ್ಲಿ ನೀವು ಸಾಲ ತೊಗೋಬೋದಾ ಅಂತ ಕೇಳಿದೆ. ಸೊ ಇದರಲ್ಲಿ ಇಲ್ಲ ಅಂತ ಹೇಳ್ತಾರೆ. ಸೊ ಇದು ನಿಮ್ಮ P M E G P ಸ್ಕೀಮಲ್ಲಿ ಒಂದು ಸಲ ನೀವು ಲೋನ್ ತೊಗೊಂಡು ನಿಮಗೆ ಮತ್ತೆ ದುಡ್ಡು ಬೇಕು ಅಂತಂದರೆ ಸೆಕೆಂಡ್ ಲೋನ್ ಅಂತ ಬರುತ್ತೆ ಇದೇ ಇದರಲ್ಲಿ, ಅದಕ್ಕೆ ಮಾತ್ರ ಅರ್ಹವಾಗಿರುತ್ತೆ. ಅದು ಬಿಟ್ಟರೆ ನಿಮಗೆ ಆಲ್ರೆಡಿ ರನ್ನಿಂಗ್ ಇರೋ ಯೂನಿಟ್ಗೆ ಕೊಡ್ಲಿಕ್ಕೆ ಬರೋದಿಲ್ಲ. ನೆಕ್ಸ್ಟು, ಕೆ ವಿ ಎ ಸಿಯೊಂದಿಗೆ ಮಾದರಿ ಯೋಜನೆಗಳು ಲಭ್ಯವಿದೆಯೇ? ಹೌದು, ಉದ್ಯಮವಾರು ಮಾದರಿ ಯೋಜನೆಗಳು ಕೆ ವಿ ಎ ಸಿ ಏನು O R G dot in ಲೈ ಲಭ್ಯವಿದೆ. ಅಂದರೆ ನಿಮ್ಮ ಒಂದು ಏನು ಮಾದರಿ ಯೋಜನೆಗಳದ್ದು ಒಂದು ಡೀಟೇಲ್ಸು ನಿಮಗೆ ಆ ವೆಬ್ಸೈಟಲ್ಲಿ ಸಿಗುತ್ತೆ, ನೀವು ಅಲ್ಲಿ ಚೆಕ್ ಮಾಡ್ಬೋದಾಗುತ್ತೆ. ನೆಕ್ಸ್ಟ್ ನೋಡೋದಾದರೆ, ಇ ಡಿ ಪಿ ಕೈಗೊಳ್ಳಲು ತರಬೇತಿ ಕೇಂದ್ರಗಳು ಎಲ್ಲಿ ಲಭ್ಯವಿದೆ?
ಇಲ್ಲಿ R S E T I RUSETIs ಅಂತ ಹೇಳ್ತಾರೆ. ಐನೂರ ಎಂಬತ್ತೆರಡು ತರಬೇತಿ ಕೇಂದ್ರ ಸೇರಿದಂತೆ ಇ ಡಿ ಪಿ ತರಬೇತಿ ಕೇಂದ್ರಗಳ ಪಟ್ಟಿ ನಮ್ಮ website K V A C dot O R G dot ಇನ್ನಲ್ಲಿ ಲಭ್ಯವಿದೆ. ಅಂದರೆ ನೀವು offline E D P training ಏನಾದರೂ ತೊಗೋತೀನಿ ಅಂತಂದರೆ ನಿಮಗೆ ಇಲ್ಲಿ ಸಂಬಂಧಪಟ್ಟಂತೆ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ನಿಮಗೆ ಈ ಒಂದು ಏನು ಐನೂರ ಎಂಬತ್ತೆರಡು ನಿಮ್ಮ ನಿಮ್ಮ ಎಲ್ಲ ಜಿಲ್ಲೆಗಳಲ್ಲೂ ಇರುತ್ತೆ. ಸೊ ನೀವು ಅಲ್ಲೂ ಕೂಡ ಹೋಗಿ ನೀವು ತರಬೇತಿ ಪಡಿಬೋದಾಗುತ್ತೆ. ಸರ್ಕಾರಕ್ಕೆ ಲಾಕಿನ್ ಅವಧಿ ಎಂದರೇನು? ಸಹಾಯಧನ ಅನ್ ಮೂರು ವರ್ಷಗಳು ಅಂತ ತೋರಿಸುತ್ತೆ. ನಿಮ್ಮ ಅಂದರೆ ಇದು ಏನು ಹೇಳುತ್ತೆ ಅಂತಂದರೆ, ಸರ್ಕಾರ ಅಂದರೆ ನಿಮ್ಮ ಒಂದು ಏನು ಸಬ್ಸಿಡಿ ಅಮೌಂಟು ಮೂರು ವರ್ಷ ನಿಮ್ಮ ಹೆಸರಲ್ಲಿ ಎಫ್ ಡಿ ಆಗುತ್ತೆ. ಸೊ ಹಾಗಾಗಿ ನೀವು ಸಾಲನ ಮೂರು ವರ್ಷ ಅಂತರ್ಗೂ ಕಟ್ಟಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಅದು ಎಲಿಜಿಬಲ್ ಆಗಿರಲ್ಲ, ರಿಟರ್ನ್ ಬ್ಯಾಕ್ ಆಗುತ್ತೆ. ಸೊ ಅಲ್ಲಿ ತನಕ ನೀವು ಸಾಲ ತೀರಿಸಲೇಬೇಕು ಕಂಪ್ಲೀಟಾಗಿ. ನಂತರ ನೀವು ನೋಡೋದಾದರೆ, ಎರಡು ವಿಭಿನ್ನ ಮೂಲಗಳಿಂದ ಬ್ಯಾಂಕ್ ಹಣಕಾಸು ಸಂಸ್ಥೆಗಳು ಜಂಟಿಯಾಗಿ ಯೋಜನೆಗೆ ಹಣಕಾಸು ಒದಗಿಸಬಹುದೇ ಅಂತ ಕೇಳುತ್ತೆ. ಸೊ ಇದು ಇಲ್ಲ, ಇದು ಅರ್ಹವಾಗಿಲ್ಲ ಅಂತ ಬರುತ್ತೆ. ಯಾಕೆ ಅಂತಂದರೆ ಇದು ನಿಮಗೆ ಒಂದು ಬ್ಯಾಂಕ್ನ ನೀವು ತೋರಿಸ್ಬೋದೇ ಹೊರತು ಸಾಲ ಪಡೆಯೋದಕ್ಕೆ ಎರಡು ಬ್ಯಾಂಕ್ ನೀವು ತೋರ್ಸಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನೀವು ಒಂದೇ ಬ್ಯಾಂಕನ್ನು ತೊಗೋಬೇಕಾಗುತ್ತೆ. ಬಟ್ ಆ ಬ್ಯಾಂಕ್ ಕೊಟ್ಟಿಲ್ಲ ಅಂತಂದರೆ ನೀವು ಇನ್ನೊಂದು ಬ್ಯಾಂಕಿಗೆ ಆಪ್ಷನ್ ಇರುತ್ತೆ, ಹೋಗ್ಬೋದೇ ಹೊರತು ಎರಡು ಬ್ಯಾಂಕಿಂದನೂ ನಾನು ಹತ್ತು ಲಕ್ಷ ಸಾಲ ತೊಗೊಂಡು ಐದೇ ಲಕ್ಷ ಈಸ್ಕೊತೀನಿ ಅಂತ ಅಂದರೆ ಅದು ಇದಕ್ಕೆ ಎಲಿಜಿಬಲ್ ಆಗಿರೋದಿಲ್ಲ. ಸೊ ಅಲ್ಲಿ ಇಲ್ಲ ಅಂತ ಹೇಳುತ್ತೆ. ಸೊ ನಾವು ನೆಕ್ಸ್ಟ್ ನೋಡೋದಾದರೆ, ಎಷ್ಟು ಸ್ವಂತ ಕೊಡುಗೆಯನ್ನು ಠೇವಣಿ ಮಾಡಬೇಕು ನಾವು ಅದನ್ನು ನೋಡೋದಾದರೆ, ಇದನ್ನು ಗಮನ ಇಟ್ಟು ಮಾಡ್ಕೊಳ್ಳಿ. ಪಿ ಎಮ್ ಜಿ ಪಿ ಡಿಯಲ್ಲಿ ಫಲಾನುಭವಿಗಳ ವರ್ಗಗಳು, ಸ್ವಂತ ಕೊಡುಗೆ ಸಾಮಾನ್ಯ ವರ್ಗಕ್ಕೆ ಏನಿದೆ ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅಂದರೆ ಯೋಜನಾ ಪ್ರಾಜೆಕ್ಟ್ ಕಾಸ್ಟಲ್ಲಿ ಟೆನ್ ಪರ್ಸೆಂಟ್. ನೀವು ಹತ್ತು ಲಕ್ಷ ತೊಗೊಂಡಿದ್ದರೆ ಅಲ್ಲಿ ನೀವು ಒಂದು ಲಕ್ಷ ನೀವು ಟೆನ್ ಪರ್ಸೆಂಟಾಗಿ ಕಾಂಟ್ರಿಬ್ಯೂಷನ್ ಅಮೌಂಟ್ ಕೊಡಬೇಕಾಗುತ್ತೆ. ಅದು ಬಿಟ್ಟು ಇಲ್ಲೇನು ಕೊಟ್ಟಿದ್ದಾರೆ ನೆಕ್ಸ್ಟು, ಅವರ ಎಲ್ಲ ಕೂಡ ಐದು ಪರ್ಸೆಂಟ್ ಕಟ್ಟಿದ್ರೆ ಸಾಕು. ಹತ್ತು ಲಕ್ಷಕ್ಕೆ ಐ ಐವತ್ತು ಸಾವಿರ ಕಟ್ಟಿದ್ರೆ ಸಾಕಾಗಿರುತ್ತೆ. ಬಟ್ ಅದನ್ನು ನಾವು ಕಂಪಲ್ಸರಿ ಕಟ್ಟಲೇಬೇಕು. ಕೊಡ್ಲಿಕ್ಕೆ ನಾವು ಆಮೇಲೆ ಕೊಡ್ತೀರಿ ಅಂತ ಹೇಳಕ್ಕೆ ಬರೋಲ್ಲ, ಮುಂಚಿತವಾಗಿ ನೀವು ಇದನ್ನು ಹಾಕ್ಬೋದಾಗುತ್ತೆ. ನೆಕ್ಸ್ಟ್ ನೋಡೋದಾದರೆ P M E G P scheme ನಕಾರಾತ್ಮಕ ಪಟ್ಟಿ ಅಡಿಯಲ್ಲಿ ಯಾವ ಚಟುವಟಿಕೆಯನ್ನು ಉದ್ಯಮ ಅನುಮತಿಸಲಾಗುವುದಿಲ್ಲ ಅಂತ ಹೇಳೋದಾದರೆ, ಸೂಕ್ಷ್ಮ ಉದ್ಯಮಗಳು, ಯೋಜನೆಗಳು, ಘಟಕಗಳನ್ನು ಸ್ಥಾಪಿಸಲು P M E G P ಅಡಿಯಲ್ಲಿ ಈ ಕೆಳಗಿನ ಚಟುವಟಿಕೆಗಳ ಪಟ್ಟಿಯನ್ನು ಅನುಮತಿಸಲಾಗುವುದಿಲ್ಲ. ಮಾಂಸದೊಂದಿಗೆ ಸಂಪರ್ಕ ಹೊಂದಿದ ಯಾವುದೇ ಉದ್ಯಮ ವ್ಯಾಪಾರ ಅಂದರೆ ಸಂಸ್ಕರಣೆ, ಸ ಆಮೇಲೆ ಕ್ಯಾನಿಂಗ್ ಮತ್ತು ಅಥವಾ ಆಹಾರವಾಗಿ ತಯಾರಿಸಿದ ಪದಾರ್ಥಗಳು, ಬೀಡಿ, ಪಾನ್, ಸಿಗಾರ್, ಸಿಗರೇಟ್ ಇತ್ಯಾದಿ ಮಾದಕ ವಸ್ತುಗಳ ಉತ್ಪಾದನೆ, ತಯಾರಿಕೆ, ಮಾರಾಟ ಮಾರಾಟವನ್ನು ಅನುಮತಿಸಲಾಗುವುದಿಲ್ಲ. ಸೊ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ನೆಕ್ಸ್ಟ್ ಅದಾದಮೇಲೆ ನಿಮ್ಗೆ ಅದ್ಯಾವ ಹೋಟೆಲ್ಗಳು, ಧಾಬಾಗಳಲ್ಲಿ ಮಾಂಸಾಹಾರಿ ಆಹಾರವನ್ನು ಬಡಿಸಲು, ಮಾರಾಟ ಮಾಡಲು ಅನುಮತಿಸಲಾಗುವುದು.
ಅಂದರೆ ಈಗ ನೀವು ಕೆಟ್ರಿಂಗ್ ಹೋಟೆಲ್ ಅಂತ ಏನಾದರೂ ಬಿಸ್ನೆಸ್ ತೊಗೊಂಡಾಗ ಅಲ್ಲಿ ನಿಮಗೆ ನಾನ್ ವೆಜ್ ಹೋಟ್ಲೂ ಸಿಗುತ್ತೆ, ವೆಜ್ ಹೋಟ್ಲೂ ಸಿಗುತ್ತೆ. ಸೊ ಹಾಗಾಗಿ ಅದನ್ನು ನಿಮ್ಮನ್ನ ಇದು ಮಾಡೋಕ್ಕೆ ಬರಲ್ಲ, ಬರೀ ಮಾಂಸನೇ ಅಂತ ಮಾಡೋಕ್ಕೆ ಬರಲ್ಲ. ನೆಕ್ಸ್ಟು ಪರಿಸರ ಅಥವಾ ಸಾಮಾಜಿಕ ಆರ್ಥಿಕ ಅಂಶಗಳ ಒಂದು ನಿಮಿಷ ನೋಡಿ ಗಮನದಲ್ಲಿಟ್ಟುಕೊಂಡು ಸ್ಥಳೀಯ ಸರ್ಕಾರಿ ನಿಷೇಧ ಚಟುವಟಿಕೆಗಳು ಅನುಮತಿಸಲಾಗುವುದಿಲ್ಲ. ಅದಾದಮೇಲೆ ನಿಮಗೆ ಎಪ್ಪತ್ತೈದು ಮೈಕ್ರಾನ್ಗಿಂತ ಕಡಿಮೆ ದಪ್ಪದ ಪಾಲಿಥೀನ್ ಕ್ಯಾರಿ ಬ್ಯಾಗ್ಗಳ ತಯಾರಿಕೆ ಮತ್ತು ಕ್ಯಾರಿ ಬ್ಯಾಗ್ಗಳನ್ನು ಅಥವಾ ಆಹಾರ ಪದಾರ್ಥಗಳ ಮತ್ತು ಪರಿಸರ ಸಮಸ್ಯೆಗಳನ್ನು ಉಂಟು ಮಾಡುವ ಯಾವುದೇ ಇತರ ವಸ್ತುಗಳ ಸಂಗ್ರಹಿಸಲು, ಸಾಗಿಸಲು, ವಿತರಿಸಲು ಅಥವಾ ಪ್ಯಾಕೇಜಿಂಗ್ ಮಾಡಲು ಮರುಬಳಕೆಯ ಪ್ಲಾಸ್ಟಿಕ್ನಿಂದ ಮಾಡಿದ ಕಂಟೈನರ್ಗಳನ್ನು ತಯಾರಿಸುವುದು. ಪಾಲಿಥೀನ್ ಕ್ಯಾರಿ ಬ್ಯಾಗ್ಗಳನ್ನು ದಪ್ಪವನ್ನು ಪರಿಸರ, ಅರಣ್ಯ, ಹವಾಮಾನ ಬದಲಾವಣೆಗಳ ಸಚಿವಾಲಯವು ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆಯ ನಿಯಮಗಳ ಮತ್ತು ಕಾಲಕಾಲಕ್ಕೆ ತಿದ್ದುಪಡಿಗಳ ಅಧಿಸೂಚನೆಯಿಂದ ನಿಯ ನಿಯಂತ್ರಿಸುತ್ತದೆ. ಅಂದರೆ ನಿಮ್ಮ ಏನಿಗೆಲ್ಲ ಕವರ್ ಬ್ಯಾನ್ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಏನೇನು ಸೂಚನೆಗಳು ಅದಕ್ಕೊಂದು ಆದೇಶ ಕೊಟ್ಟಿದೆ, ಅದ್ರ ಪ್ರಕಾರ ನೀವು ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾವು ಅದು ಬಿಟ್ಟು ನೆಕ್ಸ್ಟ್ ನೋಡೋದಾದರೆ ಚಹಾ, ಕಾಫಿ, ರಬ್ಬರ್ ಇತ್ಯಾದಿ ರೇಷ್ಮೆ ಕೃಷಿ, ಕುಕೂನ್ ಸಾಗಾಣಿಕೆ, ತೋಟಗಾರಿಕೆ, ಪುಷ್ಪ ಕೃಷಿ, ಪಶುಸಂಗೋಪನೆ ಮುಂತಾದ ಬೆಳೆಗಳ ತೋಟಗಳಿಗೆ ಸಂಬಂಧಿಸಿದ ಯಾವುದೇ ಕೈಗಾರಿಕೆ ವ್ಯಾಪಾರವನ್ನು ಅನುಮತಿಸಲಾಗುವುದಿಲ್ಲ. ಆದಾಗ್ಯೂ ಇವುಗಳ ಅಡಿಯಲ್ಲಿ ಮೌಲ್ಯವರ್ಧನೆಯನ್ನು ಪಿ ಎಂ ಇ ಜಿ ಪಿ ಅಡಿಯಲ್ಲಿ ಅನುಮತಿಸಲಾಗುತ್ತದೆ. ರೇಷ್ಮೆ ಕೃಷಿ, ತೋಟಗಾರಿಕೆ, ಹೂಗಾರಿಕೆ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಆಫ್ ಫಾರ್ಮ್ ಫಾರ್ಮ್ ಲಿಂಕ್ಡ್ ಚಟುವಟಿಕೆಯನ್ನು ಅನುಮತಿಸಲಾಗುವುದು. ಪಶುಸಂಗೋಪನೆಯೊಂದಿಗೆ ಸಂಪರ್ಕ ಹೊಂದಿದ ಕೆಳಗಿನ ಉದ್ಯಮ ವ್ಯಾಪಾರವನ್ನು ಸಹ ಅನುಮತಿಸಲಾಗುತ್ತದೆ. ಅಂದರೆ ಇದರಲ್ಲಿ ಕುರಿ ಸಾಗಾಣಿಕೆ ಎಲ್ಲ, ಹಸು ಸಾಗಾಣಿಕೆ ಎಲ್ಲ ಇಲ್ಲ ಅಂತ ಇದೆ. ಸೊ ಅದ್ರ ಜೊತೆಗೆ ನೀವು ಯಾವ ಥರ ಮಾಡಬೇಕು ಅಂತಂದರೆ ಆ ಪ್ರಾಜೆಕ್ಟ್ ರಿಪೋರ್ಟಲ್ಲಿ ಡೈರಿ, ಹಾಲು ಮತ್ತು ಇತರೆ ಇತರ ಡೈರಿ ಉತ್ಪನ್ನಗಳ ಪ್ರಾಥಮಿಕವಾಗಿ ಹಸುಗಳು, ಆದರೆ ಕುರಿಗಳು, ಮೇಕೆಗಳು, ಒಂಟೆ, ಎಮ್ಮೆಗಳು, ಕುದುರೆಗಳ ಮತ್ತು ಕತ್ತೆಗಳ ಮೂಲಕ ಮಾಡಬಹುದು ಅನ್ನುವಂಥರ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ನಾವು ನೋಡೋದಾದರೆ ಪೌಲ್ಟ್ರಿ. ಪೌಲ್ಟ್ರಿ ಅವುಗಳ ಮೊಟ್ಟೆಗಳ ರೂಪದಲ್ಲಿ ಇಡಲಾಗುತ್ತದೆ ಮತ್ತು ಅವುಗಳ ಮಾಂಸಕ್ಕಾಗಿ ಕೋಳಿಗಳು, ಟರ್ಕಿಗಳು, ಹೆಬ್ಬಾತುಗಳು ಮತ್ತು ಬಾತುಕೋಳಿಗಳು ಸೇರಿವೆ. ಇದರದ್ದು ಕೂಡ ನಾವು ಮಾಡ್ಬೋದು, ಸಾಕಾಣಿಕೆ ಮಾಡ್ಬೋದು. ನೆಕ್ಸ್ಟು ಮೀನು, ಇದ್ರದ್ದೆಲ್ಲ ಏನು ನಿಮಗೇನು ಸಿಗಲ್ಲ, ಅಂದರೆ ಮಾಡ್ಬೋದು, ತೊಂದರೆ ಏನಿಲ್ಲ. ಕೀಟಗಳು, ಜೇನುನೊಣಗಳ ರೇಷ್ಮೆ ಕೃಷಿ ಇತ್ಯಾದಿ ಅಂತ ಹಾಕಿದ್ದಾರೆ. ಸೊ ನಿಮಗೆ ಇಲ್ಲಿ ಏನು ಕಂಪ್ಲೀಟಾಗಿ ಇದರಲ್ಲಿದೆ, ಇಷ್ಟನ್ನು ನೀವು ಎನ್ ಇ ಆರ್ನಲ್ಲಿ ಪ್ರಮುಖ ಜೀವನಾಧಾರವಾಗಿರುವ ಹಂದಿ ಸಾಕಾಣಿಕೆಯನ್ನು ಎನ್ ಇ ಆರ್ ರಾಜ್ಯಗಳಲ್ಲಿ ಮಾತ್ರ ಅನುಮತಿಸಬಹುದು, ಇನ್ನು ಮಿಕ್ಕಿದ ಕಡೆ ಬರಲ್ಲ. ಸೊ ಹಾಗಾಗಿ ಇದೇನು ಈ ಒಂದು ಸ್ಕೀಮ್ನಲ್ಲಿ ಸಂಬಂಧಪಟ್ಟಂತೆ ಏನೇನಿದೆ ಅನ್ನೋದನ್ನ ನಾವು ಇದರಲ್ಲಿ ಕಂಪ್ಲೀಟಾಗಿ ನೋಡಿದ್ದೀರಿ. ಸೊ ಇದು ಬಿಟ್ಟು ನಿಮಗೆ ಇದ್ರ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದರೂ ಬೇರೆ ಏನಾದರೂ ಡೌಟ್ಗಳಂತ ಇದ್ದರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ನಿಮಗೆ ಯಾವುದೇ ಬಂದರೂ ಡೌಟು ನಿಮಗೆ ಇಷ್ಟೇ ಬರೋದು ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಯಾಕೆ ಅಂತಂದರೆ ನಿಮಗೆ ಇದರಲ್ಲಿರೋ ಅಂಥ ಪ್ರತಿಯೊಂದನ್ನು ನಾನು ನಿಮಗೆ ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ಇದು ಬಿಟ್ಟು ನಿಮ್ಗೆ ಯಾವುದೇ ರೀತಿ ಡೌಟ್ ಇರಲ್ಲ. ಅದು ಬಿಟ್ಟು ಏನಾದ್ರು ಡೌಟ್ ಇದ್ದರೆ ಆ ಸ್ಕೀ ಈ ಸ್ಕೀಮ್ಗೆ ಅನ್ವಯಿಸಲ್ಲ ಅಂತ ಅನ್ಕೋತೀನಿ. ಸೊ ಹಾಗಾಗಿ ನಿಮ್ಗೆ ಇದ್ರ ಬಿಟ್ಟು ಏನಾದರೂ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.